Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವಾ, ಬೆಳಗ್ಗೆ ಅಂದ್ರೇ ನನಗೆ ಸಾಂಬಾರು ಅದೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು. ಇವತ್ತು ಸ್ಯಾಟರ್ಡೆ ಅಲ್ವಾ, ಭ್ರಮರನ್ನ ಅಮ್ಮನ ಜೊತೆ ಆಟಾಡ್ತಾ ಇದ್ದಾಳೆ ಭ್ರಮರ. ಸೊ ಅಜಯ್ ಬಂದುಬಿಟ್ಟು ಸ್ಕೂಲಿಗೆ ಹೋಗಿದ್ದಾನೆ. ಅವನು 12:30ಗೆ ಅವ್ನು ಸ್ಕೂಲ್ ಬಿಡುತ್ತೆ, ಮನೆಗೆ ಕರ್ಕೊಂಬರೋಷ್ಟರಲ್ಲಿ 1 ಗಂಟೆ ಆಗುತ್ತೆ. ಅವ್ನು ಬರೋಷ್ಟರಲ್ಲಿ ಎಲ್ಲ ಅಡುಗೆ ರೆಡಿ ಇದ್ದರೆ ಅವನಿಗೆ ಊಟ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗಿಬಿಟ್ರೆ ಅವ್ನು ಮತ್ತೆ ಮಾರ್ನಿಂಗ್ ಅಷ್ಟೊಂದು ಊಟ ಮಾಡಿ ಏನೂ ಹೋಗಿರಲ್ಲ, ಸ್ಯಾಟರ್ಡೆ ಆಗಿರೋದ್ರಿಂದ. ಹಾಗೆ ಇನ್ನೊಂದೇನೆಂದರೆ, ನಾನು ಯಾವಾಗಲೂ ಕೂಡ ಈ ಥರ ಮಾಡ್ತೀನಿ. ಅಂದರೆ ಇವಾಗ ಏನಾದರೂ ಅಡುಗೆ ಮಾಡೋದಕ್ಕೆ ಇಟ್ಕೊಂಡಿರ್ತೀವಲ್ವ, ಸೊ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಏನಾದರೂ ನಮ್ಮ ಗ್ಯಾಸ್ ಸ್ಟವ್ ಮೇಲೆ ಚೆಲ್ಲೇ ಚೆಲ್ಲುತ್ತೆ. ಆ ಟೈಮಲ್ಲಿ ಏನಂದರೆ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಯಾವಾಗಲೂ ಕೂಡ ಒಂದು ಬಟ್ಟೆನ ನಾನು ಗ್ಯಾಸ್ ಸ್ಟವ್ ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ಪಾತ್ರೆ ಇಳಿಸೋದಕ್ಕೆ ಬೇರೆ ಇಟ್ಕೊಂಡಿರ್ತೀನಿ, ಈ ಥರ ಒರೆಸೋದಕ್ಕೆ ಬೇರೆ ಇಟ್ಕೊಂಡಿರ್ತೀನಿ. ಅದನ್ನೇ ಯಾವಾಗಲೂ ಕೂಡ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಗ್ಯಾಸ್ ಹಚ್ಚಿದಾಗ ಈ ಥರ ಕ್ಲೀನ್ ಮಾಡಬೇಕಂದ್ರೆ ಸ್ವಲ್ಪ ಹುಷಾರಾಗಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಗ್ಯಾಸ್ ಸ್ಟವ್ ಮೇಲೆ ಏನು ಇಕ್ಕಿರ್ತೀವಿ ಅದೆಲ್ಲ ನಮಗೆ ವಾಪಸ್ ಕಾಲ ಮೇಲೆ ಇಲ್ಲ ಕೈ ಮೇಲೆ ಬೀಳೋವಂಥ ಚಾನ್ಸಸ್ ಇರುತ್ತಲ್ವ, ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಅಡುಗೆ ಎಲ್ಲ ಮುಗಿದ ತಕ್ಷಣವೇ ಅವಾಗಿಂದ ಅವಾಗಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನೋಡೋದಕ್ಕೂ ಕೂಡ ನೀಟಾಗಿರುತ್ತೆ. ಹಾಗೆ ಜಿರಳೆ ಪ್ರಾಬ್ಲಮ್ಸು ಮತ್ತು ಇರುವೆಗಳೆಲ್ಲ ಬರ್ತಾ ಇರುತ್ತೆ ನೋಡಿ, ಆ ಪ್ರಾಬ್ಲಮ್ಸ್ ಏನೂ ಕೂಡ ನಮಗೆ ಇರೋದಿಲ್ಲ. ಸೊ ನಾನು ಈ ರೀತಿ ಮಾಡ್ತಾ ಇರ್ತೀನಿ, ನೀವು ಯಾವ ರೀತಿ ಮಾಡ್ತೀರ ಅಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೈಟ್ ಟೈಮ್ ಕೂಡ ಒನ್ ಟೈಮು ನೀಟಾಗಿ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ವಾಶ್ ಮಾಡಿಬಿಡ್ತೀನಿ. ಅಂದರೆ ಸೋಪು ಎಲ್ಲ ತೊಗೊಂಬಂದ್ಬಿಟ್ಟು ನೀಟಾಗಿ ಎಲ್ಲ ವಾಶ್ ಮಾಡಿ, ಅಂದರೆ ಇಲ್ಲೇ ಗ್ಯಾಸ್ ಸ್ಟವ್ನ ಇಟ್ಕೊಂಡೆ ವಾಶ್ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಆವಾಗ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತಲ್ವ. ಇವಾಗ ನಾನು ಗ್ಯಾಸ್ ಸ್ಟವ್ ತಂದುಬಿಟ್ಟು 7 ಇಯರ್ಸ್ ಆಯಿತು, 7 ವರ್ಷ ಆಯಿತು. 7 ವರ್ಷದ ಗ್ಯಾಸ್ ಸ್ಟವ್ ಅದು ನೋಡಿದರೆ ನನಗಿಂತ ಮುಂಚೆ, ಅಂದರೆ ನಾನು ತಂದಾದ್ಮೇಲೆ ತಂದಿರೋದು ಗ್ಯಾಸ್ ಸ್ಟವ್ ಎಲ್ಲ ಆಲ್ರೆಡಿ ಹಾಳಾಗೋಗಿದೆ. ಇವಾಗ ನಾನು ತಂದು ಇವಾಗ 7 ಇಯರ್ಸ್ ಆಯ್ತಲ್ವ, ಸೊ ಇದು ಇನ್ನೂ ಕೂಡ ಗಟ್ಟಿಯಾಗಿ ಇನ್ನೂ ಕೂಡ ಹಾಗೇ ಇದೆ. ಇವತ್ತು ಊಟಕ್ಕೆ ಹೆಸ್ರುಕಾಳು ಸಾಂಬಾರು ಹಾಗೆ ಕೋಸು ಬೇಳೆ ಹಾಕ್ಬಿಟ್ಟು ಪಪ್ಪು ಸಾಂಬಾರು ಥರ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ. ಪಪ್ಪು ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು, ಬೇಳೆ ಹಾಕ್ಬಿಟ್ಟು ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸೊಪ್ಪಿದ್ರೆ ಸೊಪ್ಪಲ್ಲಿ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಈ ಥರ ಕೋಸು ಆ ಥರ ಇರುತ್ತಲ್ವ, ಅದ್ರಲ್ಲಿ ಮಾಡ್ಕೋಬೋದು. ನನಗೆ ಫೇವ್ರೇಟ್ ಅಂದರೆ ಕೋಸು ಹಾಕ್ಕೊಂಡು ಮಾಡ್ಕೊಳ್ಳೋದು ತುಂಬ ಇಷ್ಟ. ಇದು ನನಗೆ ಯಾವಾಗ ಇಷ್ಟ ಆಗಿದ್ದು ಅಂದರೆ ಮನೇಲಿ ಮಾಡ್ತಾಯಿದ್ರು ಅಮ್ಮ ಎಲ್ಲ, ಬಟ್ ಏನಂದರೆ ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ರು, ನಾನು ಅದನ್ನು ತಿಂತಾಯಿರಲಿಲ್ಲ. ಅದಾದಮೇಲೆ ನಾನು ಶ್ರೀಶೈಲಕ್ಕೆಲ್ಲ ಹೋದ್ನಲ್ವ, ಸೊ ಅಲ್ಲಿ ಈ ಥರ ಅಡುಗೆಗಳ್ನೆಲ್ಲ ನೋಡಿ ಟೇಸ್ಟ್ ಮಾಡಿದ ಮೇಲೆ ಓಕೆ ಈ ಥರ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಟ್ರೈ ಮಾಡಿದೆ. ಇನ್ನೊಂದು ಏನಂದರೆ, ನಾವು ಫಸ್ಟ್ ಟೈಮೆಲ್ಲ ಶ್ರೀಶೈಲಕ್ಕೆ ಹೋದ್ವಲ್ವ, ಅಜಯ್ನ ಕರ್ಕೊಂಡು ಚಿಕ್ಕವನಿದ್ದಾಗ ಕರ್ಕೊಂಡು ಮನೆಗೆ ಬಂದ ತಕ್ಷಣವೇ ನಾನು ಅದನ್ನು ಟ್ರೈ ಮಾಡಿದ್ದು. ಅವತ್ತೇ ಟ್ರೈ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು.
ಹಾಗೆ ಇದು ಏನಂದರೆ ನಮ್ಮದು ಟಿಫನ್ ಟೈಮು. ಟಿಫನ್ ಅಂದ್ರೂ ಓಕೆ, ಊಟ ಅಂದ್ರೂ ಓಕೆ. ಯಾಕಂದರೆ ನಾವು ಡೈರೆಕ್ಟ್ ಊಟನೇ ಮಾಡ್ತಾಯಿದ್ವಿ ಟಿಫನ್ ಟೈಮಲ್ಲಿ. ಅಂದರೆ ಇವಾಗ ಆಗಲೇ 10 ಗಂಟೆನ 11 ಗಂಟೆ ಆಗ್ತಾ ಬಂತು. ಈ ಟೈಮಲ್ಲಿ ಕುತ್ಕೊಂಡು ಅಮ್ಮ, ನಾನು, ಭ್ರಮರ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನಮಗೇನು ಬೇಕೋ ಪ್ರತಿಯೊಂದನ್ನು ತೊಗೊಂಬಂದ್ಬಿಟ್ಟು ಹಾಲಲ್ಲಿ ಇಟ್ಕೊಂಡಿದ್ದೀವಿ. ರೈಸು, ಸಾಂಬಾರು, ಮತ್ತು ನೀರು, ಮತ್ತು ಚಟ್ನಿ, ಭ್ರಮರಂಗೆ ಪುಳಿಯೋಗರೆ ಗೊಜ್ಜು ಎಲ್ಲ ಕೂಡ ತೊಗೊಂಬಂದು ಹಾಲಲ್ಲಿ ಇಟ್ಕೊಂಡು ಒಂದೇ ಕಡೆ ಇಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ರೀತಿ ಊಟ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಎಲ್ಲರೂ ಕೂಡ ಕುತ್ಕೊಂಡು ಒಂದೇ ಕಡೆ ಕುತ್ಕೊಂಡು ಊಟ ಮಾಡೋದು. ಒಂದೊಂದು ಸಲ ನಾನು, ನಮ್ಮ ಮನೆಯವರು, ಮಕ್ಕಳೆಲ್ಲ ಕುತ್ಕೊಂಡು ಊಟ ಮಾಡ್ತೀವಿ. ಇಲ್ಲಾಂದರೆ ಅಮ್ಮ ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತೀವಿ. ಒಂದೊಂದು ಸಲ ಅಮ್ಮ ಮನೇಲಿ ಇರೋದಿಲ್ಲ. ಇವಾಗ ನೋಡಿ ನಮ್ಮ ಮನೆಯವರು ಇಲ್ಲ, ಭ್ರಮರ ಅಂದರೆ ಅಜಯ್ ಇಲ್ಲ, ಇಬ್ಬರೂ ಇಲ್ಲ, ಈ ಥರ ಆಗುತ್ತೆ. ಮಿಕ್ಕಿ ಟೈಮಲ್ಲೆಲ್ಲ ನಾವೆಲ್ಲ ಈ ಥರ ಕುತ್ಕೊಂಡು ಊಟ ಮಾಡೋದು ತುಂಬ ಇಷ್ಟ. ಒನ್ ಟೈಮ್ ಆದರೂ, ಡೈಲಿ ಒನ್ ಟೈಮ್ ಆದರೂ ನಾವು ಈ ರೀತಿ ಮಾಡಿಕೊಂಡ್ರೆ ತುಂಬ ಇಷ್ಟ. ಅಂದರೆ ಒಂದು ರೀತಿ ಮಾತಲ್ಲಿ ಮಾತಾಡ್ಕೊತ ಜೊತೆಗೆ ಏನಾದರೂ ಹರಟೆ ಹೊಡ್ಕೊಳ್ತಾ ಊಟ ಮಾಡೋದು ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇನ್ನೊಂದು ಏನಂದರೆ ಆ ಟೈಮಲ್ಲಿ TV, phone ಏನೂ ಇರಬಾರ್ದು. ಆವಾಗ ನಮ್ಮದೇ ಕಾನ್ವರ್ಸೇಷನ್ ಅನ್ನೋದು ಆಗ್ತಾಯಿರುತ್ತೆ. TV phone ಇತ್ತಂದರೆ TV ನೋಡ್ಕೊಂಡು ಊಟ ಮಾಡ್ತೀವಿ, ಇಲ್ಲ ಫೋನ್ ನೋಡ್ಕೊಂಡು ಊಟ ಮಾಡ್ತೀವಿ. ಹಾಗಾಗಿ ಅದು ಇಲ್ಲದೇ ಇರೋ ಟೈಮಲ್ಲಿ ಈ ಥರ ಊಟ ಮಾಡೋದಕ್ಕೆ ಇನ್ನೂ ಬೆಸ್ಟ್ ಅಂತ ಹೇಳ್ಬೋದು. ಆಮೇಲೆ ಭ್ರಮರ ನೋಡಿ ಕುತ್ಕೊಂಡು ಊಟ ಅಂದರೆ ನಾವು ಊಟ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಕುತ್ಕೊಂಡು ನಾನು ತಿಂತೀನಮ್ಮ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ. ಅವಳು ಕೂಡ ಊಟ ಮಾಡ್ತಾಯಿದ್ದಾಳೆ. ನಾನೇನಂದರೆ ಪಪ್ಪು ಸಾಂಬಾರು ರೈಸ್ ಹಾಕ್ಕೊಂಡೆ, ಮತ್ತು ಚಟ್ನಿ, ರಾತ್ರಿ ಚಟ್ನಿ ಮಾಡಿಕ್ಕಿದ್ದು ಎಣ್ಣೆಯಲ್ಲಿ, ಜಸ್ಟ್ ಎಣ್ಣೆಯಲ್ಲೇ ಹುರಿದು ಚಟ್ನಿ ಮಾಡಿರೋದು. ಬೆಳಗ್ಗೆ ಆದ್ರೂ ಮತ್ತು ಒಂದಿನ ಫುಲ್ ಇಟ್ರೂ ಕೂಡ ಅಳ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡೆ. ಕಾಂಬಿನೇಷನ್ ಚೆನ್ನಾಗಿತ್ತು, ಚಟ್ನಿ, ಸಾಂಬಾರು, ರೈಸು. ನನಗೆ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ. ಈ ಥರ ನಿಮಗೇನು ಇಷ್ಟನೋ ಇಲ್ಲೋ ಅಂತಂದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದೇನೆಂದರೆ ಸಖತ್ ಅಂದರೆ ಸಖತ್ ಬೇಜಾರಾಗ್ತಾಯಿದೆ ಇವಾಗ ಇವಾಗ ಮಧ್ಯ. ಯಾಕಂದರೆ ನನಗೇನೆಂದರೆ ಏನಾದರೂ ಈ ಥರ ಆಗಬೇಕು ಅಂತ ಅಂದ್ಕೊಂಡಿರ್ತೀನಲ್ವ, ಸೊ ಅದು ಏನೋ ಗೊತ್ತಿಲ್ಲ, ನಾನು ಅಂದ್ಕೊಳೋದೇ ಒಂದು, ಅದು ಆಗೋದೇ ಒಂದು, ಒಂದೊಂದು ಸಲ ಆಗೋದೇ ಇಲ್ಲ ಕೆಲಸಗಳು, ಆ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಜಾರು. ನಾನು ಎಷ್ಟೇ ಶ್ರಮ ಪಟ್ಟರೂ, ಎಷ್ಟೇ ಶ್ರಮ ವಹಿಸಿದ್ರೂ, ಎಷ್ಟು ಕಷ್ಟಪಟ್ಟು ಮಾಡಿದ್ರೂ ನನಗೇನು ಅದರಿಂದ ಪ್ರತಿಫಲ ಅನ್ನೋದು ಸಿಗ್ತಾಯಿಲ್ಲ. ಏನೋ ಗೊತ್ತಿಲ್ಲ. ಕೆಲವ್ರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ಕೆಲವ್ರಿಗೆ ಮುಟ್ಟಿದ್ದೆಲ್ಲ ಮಣ್ಣಾಗುತ್ತೆ. ಈ ಥರ ನಂದು ಉಲ್ಟಾ, ಮುಟ್ಟಿದ್ದೆಲ್ಲ ಮಣ್ಣೇ ಆಗ್ತಾಯಿದೆ ನನಗೆ. ಏನೋ ಗೊತ್ತಿಲ್ಲ, ನನ್ನ ಟೈಮೇ ಸರಿ ಇಲ್ವೇನೋ, ನನ್ನ ಟೈಮೇ ಸುಮಾರಿದೆಯೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತಾಯಿದ್ದೀನಿ. ಆದರೂ ಒಂದು ಎಲ್ಲೋ ಒಂದು ಕಡೆ ನನಗೆ ಹೇಳ್ತೀವಲ್ವ, ನಾವು ಏನು ಮಾಡಿದರೂ ಕೂಡ ಏನು ಪ್ರತಿಫಲ ಇಲ್ವಲ್ಲಪ್ಪ ಅಂತ ಅನಿಸುತ್ತೆ. ಒಂದೊಂದು ಸಲ ದೇವರಿಗೂ ಕೂಡ ಬೈಕೊಂಡ್ಬಿಡ್ತೀವಿ, ನಾವು ಇಷ್ಟೊಂದೆಲ್ಲ ಮಾಡ್ತೀವಿ ಆದರೂ ಕೂಡ ನನಗೇನು ಈ ಥರ ನೀನು ಮಾಡೋದೇ ಇಲ್ವಲ್ಲ ಅಂತ ಅಂದು ಅನ್ಕೋತಾ ಇರ್ತೀನಿ. ಆದರೂ ಜೀವನ ಅಂದಮೇಲೆ ಕಷ್ಟ ಸುಖ ದುಃಖ ಎಲ್ಲದೂ ಕೂಡ ನಾವು ನೋಡಲೇಬೇಕಲ್ವ. ಅದು ಒಂದು ರೀತಿ ನಮಗೆ ಸ್ಟ್ರಾಂಗ್ ಮಾಡುತ್ತೆ. ಪ್ರತಿಯೊಂದು ಕಷ್ಟಗಳನ್ನ ನೋವುಗಳನ್ನ ಅನುಭವಿಸ್ದಾಗ್ಲೇ ನಮಗೆ ನೆಕ್ಸ್ಟ್ ನಮ್ಗೇನು ಬಂದರೂ ಕೂಡ ನಾವು ತಡ್ಕೋತೀವಿ. ಓಕೆ, ಇದೇನು ಇದೆಲ್ಲ ನಮ್ಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ನಮ್ಗೆ ಮೈಂಡ್ ಸೆಟ್ ಆಗಿಬಿಡುತ್ತಲ್ವ. ಆವಾಗ ನಮ್ಗೆ ಇನ್ನೂ ಕೂಡ ನಾವು ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ನಾನು ಅಂದ್ಕೊಂಡಿರೋದು ಅಂದರೆ ನನ್ನ ಪ್ರಕಾರ, ನನಗೆ ಅನುಭವ ಆಗಿರೋ ಪ್ರಕಾರ ನಾವಿನ್ನೂ ಕೂಡ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಹಾಗೆ ಇನ್ನೊಂದೇನೆಂದರೆ, ಹೇಳ್ತೀವಲ್ವ, ಒಂದು ಕಲ್ಲು ಶಿಲೆ ಆಗಬೇಕಂದ್ರೆ ತುಂಬ ಅದಕ್ಕೆ ಹುಳಿ ಪೆಟ್ಟುಗಳನ್ನ ಕೊಡ್ತಾರೆ. ಹಾಗೆ ದೇವರು ಅಷ್ಟೇ ನಮಗೂ ಒಂದು ಟೈಮು ಒಳ್ಳೆ ಟೈಮ್ ಬರಬೇಕಂದ್ರೆ ಈ ಥರ ಎಲ್ಲ ಕಷ್ಟಗಳನ್ನ ಕೊಟ್ಟು ನಮ್ಮನ್ನು ಸ್ಟ್ರಾಂಗ್ ಮಾಡ್ತಾ ಇದ್ದಾನೆ ಅಂತ ಹೇಳಿಬಿಟ್ಟು ನಾನು ಬಿಲೀವ್ ಮಾಡ್ತೀನಿ. ಸೊ ಎಷ್ಟೊಂದು ಜನ ಇದನ್ನೆಲ್ಲ ಬಿಲೀವ್ ಮಾಡ್ತೀರಾ ಅಂತ ನನಗೂ ಕೂಡ ಗೊತ್ತಿಲ್ಲ. ಸೊ ಯಾರೆಲ್ಲ ಬಿಲೀವ್ ಮಾಡ್ತೀರಾ, ಕಷ್ಟ ಬರೋದು ನಮಗೆ ಮುಂದೆ ನಮ್ಗೆ ಒಳ್ಳೇದಾಗೋದಕ್ಕೆ ಅಂತ ನೀವು ಎಷ್ಟು ನಂಬ್ತೀರಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾನು ಪ್ರತಿ ಸಲನೂ ಕೂಡ ನಾನು ಅದನ್ನೇ ಅನ್ಕೋತೀನಿ, ಓಕೆ ಕಷ್ಟ ಬಂದಿದೆಯಾ, ಓಕೆ ಫೇಸ್ ಮಾಡೋಣ. ಸೊ ಕಷ್ಟ ಯಾರಿಗೆ ಬರುತ್ತೆ ಅದನ್ನು ಫೇಸ್ ಮಾಡೋದಕ್ಕೆ ಶಕ್ತಿ ಇರೋರಿಗೆ ಬರುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗೆ ಇನ್ನೊಂದೇನು ಗೊತ್ತಾ, ದೇವರು ಯಾವಾಗಲೂ ಕೂಡ ನಮ್ಮ ಎದುರಿಗೆ ಬಂದುಬಿಟ್ಟು ನಿನ್ಗೆ ಈ ಥರ ಒಳ್ಳೇದಾಗುತ್ತೆ, ಈ ಥರ ಆಗುತ್ತೆ, ಹಿಂಗೆ ನಿನ್ಗೆ ಕೊಡ್ತೀನಿ, ಹಾಗೆ ಹೀಗೆ ಅಂತಂದೇನು ನಮಗೆ ಸೂಕ್ಷ್ಮ ಕೊಡೋದಿಲ್ಲ. ನಮಗೆ ಯಾವಾಗ ಅದು ಗೊತ್ತಾಗುತ್ತೆ ಅಂತಂದರೆ, ಯಾರಾದರೂ ಅದು ದೇವ್ರದ್ದು ಯಾವತ್ತೂ ಕೂಡ ಡೈರೆಕ್ಟಾಗಿ ನಮ್ಮ ಹತ್ರ ಏನು ಬಂದು ಹೇಳೋದಿಲ್ವಲ್ಲ. ಸೊ ಯಾರ ಮುಖಾಂತರನಾದರೂ ನಮಗೆ ಅದನ್ನು ತಲುಪಿಸೋವಂಥ ಮಾಹಿತಿ ತಲುಪಿಸೋದಕ್ಕೆ ಟ್ರೈ ಮಾಡ್ತಾರೆ ದೇವರು ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ನನ್ನ ಜೀವನದಲ್ಲಿ ಆ ಥರ ನಾನು ಕಂಡ್ಕೊಂಡಿದ್ದೀನಿ, ಹಾಗಾಗಿ ನಾನು ಬಿಲೀವ್ ಮಾಡ್ತೀನಿ ಆ ಥರ. ಅಂದರೆ ದೇವರು ಯಾವ ಕಡೆಯಿಂದನಾದರೂ ನಮಗೊಂದು ಸೂಚನೆ ಕೊಡ್ತಾನೆ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನೊಂದೇನು ಗೊತ್ತಾ, ದೇವರು ಯಾವಾಗ ನಮ್ಮ ಜೊತೆ ಇರ್ತಾನೆ ಅಂತಂದರೆ, ನಾವು ನಿಜವಾಗ್ಲೂ ಕಷ್ಟಪಡ್ತಿರ್ಬೇಕಾದ್ರೆ, ನಿಜವಾಗ್ಲೂ ಆತನ ನಾವು ಏನಂತೀವಿ ಸ್ಮರಿಸ್ಬೇಕಾದ್ರೆ, ಆತನಿಗೋಸ್ಕರ ನಾವು ಕಣ್ಣೀರು ಹಾಕಬೇಕಾದ್ರೆ, ನಿಜವಾಗಿ ಕಷ್ಟಪಟ್ಟು ನಮ್ಗೆ ಅದರಿಂದ ಪ್ರತಿಫಲ ಸಿಗ್ದಂಗೆ ಮನ್ಸು ನೋವು ಮಾಡಿಕೊಂಡು ನಾವು ಅಳಬೇಕಾದ್ರೆ ಆವಾಗ ಆ ದೇವರು ನಮ್ಮೊಟ್ಟಿಗೆ ಇರ್ತಾನೆ, ನಮ್ಮೊಟ್ಟಿಗೆ ಬರ್ತಾನೆ ಅನ್ನೋದು ನಾನು ನಂಬಿದ್ದೀನಿ. ಯಾಕಂದರೆ ಆ ಥರ ನನಗೆ ಸಿಚುವೇಶನ್ಸ್ ನನಗೆ ಕ್ರಿಯೇಟ್ ಆಗಿದೆ, ಮತ್ತು ಅದರಿಂದ ಅಂದರೆ ಸಾಲ್ವ್ ಕೂಡ ಆಗಿದೆ. ಹಾಗಾಗಿ ನಾನು ಅದನ್ನು ಬಿಲೀವ್ ಮಾಡ್ತೀನಿ. ಎಷ್ಟು ಜನ ಇದನ್ನು ಬಿಲೀವ್ ಮಾಡ್ತೀರಾ ಅನ್ನೋದು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೊಂದೇನು ಗೊತ್ತಾ, ಕಷ್ಟ ಅಂತಂದರೆ ಕಷ್ಟ ಎಲ್ಲದೂ ಕೂಡ ತುಂಬಾ ಕಷ್ಟ ಜೀವನದಲ್ಲಿ. ಹಾಗಾಗಿ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ. ಏನಂದರೆ, ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಅದರಲ್ಲಿ ಒಬ್ಬ ಫ್ರೆಂಡ್ ಅವಳು ಯಾವಾಗಲೂ ಕೂಡ ತನ್ನ ಗೆಳತಿಗೆ ಹೇಳ್ತಾ ಇರ್ತಾಳೆ, ನನಗೆ ಈ ಥರ ಕಷ್ಟ ಇದೆ, ಹಾಗಿದೆ ಹೀಗಿದೆ, ಪ್ರತಿ ಸಲನೂ ಕೂಡ ಹೇಳ್ತಾನೆ ಇರ್ತಾಳೆ. ಆ ಫ್ರೆಂಡ್ ಇನ್ನೊಬ್ಳು ಫ್ರೆಂಡು ಕೇಳ್ತಾನೆ ಇರ್ತಾಳೆ, ಓ ಹೌದಾ ಹೌದಾ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಸಲ ಅವಳಿಗೆ ಅನಿಸುತ್ತೆ, ಆಮೇಲೆ ಅವಳು ಹೇಳ್ತಾಳೆ, ಯಾಕೆ ನೀನು ಯಾವಾಗಲೂ ಕೂಡ ಇದನ್ನೇ ಹೇಳ್ತೀಯಲ್ವಾ, ಏನಕ್ಕೆ ಆ ಥರ ಎಲ್ಲ ಹೇಳ್ತಿದ್ಯಾ, ನಾನು ಒಂದು ಕೆಲಸ ಹೇಳ್ತೀನಿ ನೀನು ಮಾಡ್ತೀಯ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಇನ್ನೊಬ್ಬ ಆ ಫ್ರೆಂಡ್ ಹೇಳ್ತಾಳೆ, ಹ್ಞೂ ಆಯಿತು ಏನು ಅಂತ ಹೇಳು ಅಂತ ಹೇಳಿದ್ದಕ್ಕೆ ಅವಳ ಕೈಯಲ್ಲಿ ನೀರು ಕೊಡ್ತಾಳೆ. ಈ ನೀರನ್ನು ನಾನು ನಾಳೆ ಬಂದು ನಿನ್ನ ಮೀಟ್ ಮಾಡ್ತೀನಿ, ಅಲ್ಲಿವರೆಗೂ ಕೂಡ ಈ ನೀರನ್ನ ನಿನ್ನ ಕೈಯಲ್ಲಿ ಹಿಡಿದಿಟ್ಕೋಬೇಕು ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಫ್ರೆಂಡ್ ಒಪ್ಕೋತಾಳೆ. ನೆಕ್ಸ್ಟ್ ಡೇ ನೀರು ಕೊಟ್ಟಂಥ ಫ್ರೆಂಡ್ ಬಂದು, ನಾನು ನೆನ್ನೆ ನಿನ್ನ ಕೈ ನೀರು ಕೊಟ್ಟಿದ್ನಲ್ವಾ, ಸೊ ಅದು ಎಲ್ಲಿ ಅಂತ ಕೇಳ್ತಾಳೆ. ಸೊ ಆಮೇಲೆ ಅವಳು ಹೇಳ್ತಾಳೆ, ಇಲ್ಲ ನಿನ್ನ ಕೈಯಲ್ಲಿ ನೀರು ಕೊಟ್ಟಿದ್ದೆಲ್ಲ, ನಾನು ಹಿಡ್ಕೊಂಡು ಹಿಡ್ಕೊಂಡು ತುಂಬಾ ಕೈ ನೋವಾಯಿತು, ನಾನು ಬಿಟ್ಬಿಟ್ಟೆ ಅದನ್ನು ಅಂತ ಹೇಳ್ತಾಳೆ. ಅದಕ್ಕೆ ಆ ಫ್ರೆಂಡ್ ಹೇಳ್ತಾಳೆ, ಅದೇ ರೀತಿಯೇ ಜೀವನನೂ ಕೂಡ ನಾವು ಕಷ್ಟ ಕಷ್ಟ ಅಂತ ಹೇಳಿಬಿಟ್ಟು ಯಾವಾಗಲೂ ಅದನ್ನು ಥಿಂಕ್ ಮಾಡ್ತಾಯಿದ್ದರೆ ಅದು ಕಷ್ಟ ನಮಗೆ ಯಾವಾಗಲೂ ಕೂಡ ನೋವನ್ನ ಉಂಟು ಮಾಡುತ್ತೆ. ಆ ಕಷ್ಟನ ನಾವು ಅದನ್ನು ಕೈ ಬಿಟ್ಬಿಡಬೇಕು. ನಮಗೆ ಅಂದರೆ ಆ ನೋವಿದೆ ಅನ್ನೋದನ್ನು ಮರೆತು ನಾವು ಆರಾಮಾಗಿ ಮುಂದೆ ಹೋದ್ರೇ ನಮಗೆ ಜೀವನ ಅನ್ನೋದು ಒಳ್ಳೆ ರೀತಿಲಿರುತ್ತೆ, ಯಾವಾಗಲೂ ಕೂಡ ಹ್ಯಾಪಿಯಾಗಿರ್ತೀವಿ. ಕಷ್ಟ ಕಷ್ಟ ಅಂತ ಇದ್ದರೆ ಯಾವಾಗಲೂ ಕೂಡ ನೋವಲ್ಲಿರ್ತೀವಿ ಅಂತ ಹೇಳ್ತಾರೆ. ಸೊ ಈ ಸ್ಟೋರಿ ಯಾರಿಗೆಲ್ಲ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಂಜೆ ಆಯ್ತಲ್ವ, ಸೊ ಸ್ನ್ಯಾಕ್ಸ್ ಮಾಡಿದೆ. ಇವತ್ತು ತುಂಬ ದಿನ ಆದಮೇಲೆ ಮಂಡಕ್ಕಿ ಮಾಡಿದ್ದು ಮನೆಯಲ್ಲಿ. ಯಾಕಂದರೆ ಮಂಡಕ್ಕಿ ಮಾಡಿದಾಗೆಲ್ಲ ನಮ್ಮ ಮನೇಲಿ ಏನಾದರೂ ಒಂದು ಅವತ್ತು ಫುಲ್ ನನಗೆ ಇದರಲ್ಲೇ ಟೈಮು ಆಗಿಬಿಡುತ್ತೆ. ಇದ್ರ ಜೊತೆ ಕೆಲವೊಂದಷ್ಟು ಸ್ನ್ಯಾಕ್ಸು ಅಂದರೆ ಮಿರ್ಚಿ, ಬಜ್ಜಿ, ವಡಿ ಈ ಥರ ಎಲ್ಲ ಒಂದು 4ರಿಂದ 5 ರೀತಿ ಸ್ನ್ಯಾಕ್ಸ್ ಮಾಡಬೇಕು. ನೋಡಿ ಇಲ್ಲೇ ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಬಜ್ಜಿ, ಸೌತೆಕಾಯಿ ಬೋಂಡ, ಆಲೂಗಡ್ಡೆ ಬೋಂಡ, ಮಿರ್ಚಿ ಇದಿಷ್ಟು ಕೂಡ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. 4 ವೆರೈಟಿ ಇವತ್ತು ಮಾಡಬೇಕು. ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅಜಯ್ ಮತ್ತು ಭ್ರಮರನ್ನ ಟ್ಯೂಷನಿಗೆ ಕಳಿಸಿ ಮಂಡಕ್ಕಿ ಎಲ್ಲ ಮಾಡಿ ಇಟ್ಕೊಂಡು ಇದನ್ನೆಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ರನ್ನ ಕರ್ಕೊಂಬಂದಮೇಲೆ ಇದನ್ನು ಮಾಡ್ತಾಯಿದ್ದೀನಿ. ಮಿರ್ಚಿ ಕೂಡ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಇನ್ನೊಂದೇನು ಗೊತ್ತಾ, ಇವಾಗ ಇಲ್ಲಿ ನಿಂತ್ಕೊಂಡು ನಾವೆಲ್ಲ ಅಡುಗೆ ಮಾಡ್ತಾ ಇರ್ತೀವಲ್ವ, ಅಡುಗೆ ಮಾಡಿ ಆಮೇಲೆ ಮತ್ತೆ ನಾವು ತಿನ್ನಬೇಕಂತ ಅನಿಸಿದ್ರೆ ನಮ್ಗೆ ತಿನ್ನೋದಕ್ಕಾಗೋದಿಲ್ಲ. ಯಾಕಂದರೆ ಆ ಎಣ್ಣೆ ಸ್ಮೆಲ್ಲು ನಾವೇ ಮಾಡಿರ್ತೀವಲ್ವ, ಆವಾಗ ನನಗೆ ತಿನ್ನಬೇಕಂತ ಅನಿಸೋದೇ ಇಲ್ಲ. ಯಾರಾದರೂ ಮಾಡಿಕೊಟ್ರೆ ಓಕೆ ಅಂತ ಹೇಳಿಬಿಟ್ಟು ಖುಷಿ ಖುಷಿಯಾಗಿ ತಿಂತೀನಿ. ನಾನೇ ಮಾಡಿಕೊಂಡು ನಾನೇ ಇದನ್ನೆಲ್ಲ ತಿನ್ನಬೇಕಂದ್ರೆ ನನಗೆ ಎಣ್ಣೆ ವಾಸನೆಗೇ ಸಾಕಾಗಿರುತ್ತೆ. ಹಾಗಾಗಿ ನಾನು ಅಷ್ಟೊಂದು ಇಷ್ಟಪಡೋದಿಲ್ಲ. ಮತ್ತು ಇದು ಆಲೂಗಡ್ಡೆ ಬೋಂಡ ಮಾಡಿದರೂ ಕೂಡ ನನ್ನ ಮಗಳಿಗೆ ಒಂದು ಎಕ್ಸ್ಟ್ರಾ ಕೆಲಸ ಮಾಡಬೇಕು. ಏನು ಗೊತ್ತಾ, ಆಲೂ ಫಿಂಗರ್ ಚಿಪ್ಸ್ ಮಾಡ್ತೀವಲ್ವ, ಸೊ ಅದನ್ನು ಕೂಡ ಮಾಡಿಕೊಡ್ಬೇಕು ಅವಳಿಗೆ. ಅದನ್ನು ಆಲ್ರೆಡಿ ಹೇಳಿದಾಳೆ, ಇಲ್ಲ ನೀನು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಅದನ್ನು ಕೂಡ ಮಾಡಬೇಕು. ಸೌಂಡ್ ನಿಮಗೆ ಕೇಳಿಸ್ತಿರ್ಬೋದು, ಮಳೆ ಬರ್ತಾಯಿದೆ, ಮಳೆ ಸೌಂಡ್ ಕೂಡ ಇದರಲ್ಲಿ ಆ್ಯಡ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು ಅಂದರೆ ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಮಳೆ ಸೌಂಡ್ ಕೂಡ ಇದೆ ಮತ್ತು ಮಕ್ಕಳು ಕೂಡ ಮನೆಯಲ್ಲೇ ಇರೋದ್ರಿಂದ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಇವಾಗ ಜಸ್ಟು ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಗೆ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆಮೇಲೆ ಸಂಜೆ ಇವಾಗ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ನಲ್ವ, ನಮ್ಮ ಮನೆಯವರು ಮಕ್ಕಳು ಬರೋವರೆಗೂ ವೇಟ್ ಮಾಡಿ ಮಕ್ಕಳ ಜೊತೆಲ್ಲ ಕೂತ್ಕೊಂಡು ತಿಂತಾಯಿದ್ದಾರೆ. ಅಮ್ಮ ಕೂಡ ಇವಾಗ ಮಂಡಕ್ಕಿ ಎಲ್ಲ ಹಾಕ್ಕೊಂಡಿದ್ದಾರೆ, ಇವಾಗ ಅಮ್ಮ ಕೂಡ ತಿನ್ಕೋತಾ ಕೂತ್ಕೋತಾರೆ. ಅಂದರೆ ಈ ಥರ ನಮಗೆ ಎಲ್ರಿಗೂ ಕೂಡ ಸಂಡೇ ಒಂದು ಹಾಲಿಡೇ ಆದರೆ ನಮಗೆ ಸ್ಯಾಟರ್ಡೇ ಹಾಲಿಡೇ, ಯಾಕಂದರೆ ಎಲ್ಲರೂ ಕೂಡ ಮನೆಯಲ್ಲೇ ಇರ್ತಾರಲ್ವ. ನಮ್ಮ ಮನೆಯವ್ರಿಗೆ ಬಂದು ಸ್ಯಾಟರ್ಡೇ ಆಫ್ ಡೇ ಇರುತ್ತೆ. ಆಮೇಲೆ ಮಕ್ಕಳಿಗೂ ಕೂಡ ಅಂದರೆ ಭ್ರಮರ ಏನಿದ್ರು ಸ್ಕೂಲಿಗೆ ಹೋಗಲ್ಲ, ಅಜ್ಜಯ್ಯಗೂ ಕೂಡ ಆಫ್ ಡೇ ಇರುತ್ತಲ್ವ. ಹಾಗಾಗಿ ಇವತ್ತು ಮಾತ್ರ ನಮಗೆ ಸ್ಪೆಷಲು. ಇವತ್ತು ಸ್ಯಾಟರ್ಡೇ ನಾವು ಸ್ಪೆಷಲಾಗಿ ಏನಾದರೂ ಈ ರೀತಿ ಸ್ನ್ಯಾಕ್ಸ್ ಐಟಮ್ಸು ಆ ಥರ ಮಾಡ್ಕೊಂಡು ತಿಂತೀವಿ. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೇಲಿ ಈ ರೀತಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೇದಂತ ಅಂದ್ಕೊಂಡು ನಾವು ಇದು ಮಾಡ್ಕೋತೀವಿ. ಇದೇ ಅಮೌಂಟನ್ನ ನಾವು ಹೊರಗಡೆ ತಿನ್ನಬೇಕಂದ್ರೆ ಒಬ್ಬರೇ ತಿನ್ನಬೇಕಾಗತ್ತೆ. ಆ ಒಂದು ಅಮೌಂಟಲ್ಲಿ ನಮ್ಮ ಮನೆ ಮಂದಿ ಅಷ್ಟು ತಿನ್ಬೋದು, ಅದು ಒಂದು ರೀತಿ ಒಳ್ಳೇದಲ್ವ. ಹಾಗಾಗಿ ನಾನು ಒಬ್ಬರು ತಿನ್ನೋ ಅಂಥ ಅಮೌಂಟಿಗೆ ಮನೆ ಅಷ್ಟು ತಿನ್ನೋದಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಮನೇಲೇ ವೀಕ್ಲಿ ಒನ್ ಟೈಮ್ ಏನಾದರೂ ಈ ರೀತಿ ಸ್ನ್ಯಾಕ್ಸ್ ಐಟಮ್ಸ್ನ ಮಾಡ್ತಾಯಿರ್ತೀವಿ. ನನ್ನ ಮಗನಿಗೆ ಮಿರ್ಚಿ ಮಂಡಕ್ಕಿ ಅಂದರೆ ತುಂಬ ಇಷ್ಟ. ಅದರಲ್ಲಿ ಇವಾಗ ಮಿರ್ಚಿ ನೋಡ್ದೆ, ಈ ಮಿರ್ಚಿ ಸ್ವಲ್ಪ ದೊಡ್ಡದಿದೆ, ನೈಟ್ ಊಟ ಮಾಡ್ಬೇಕಾದ್ರೆ ತಿಂತೀನಿ ಅಂತ ಹೇಳ್ಬಿಟ್ಟು ಚಾಯ್ಸ್ ಮಾಡ್ಕೊಂಡೆ ಚಿಕ್ಕದು. ಆಮೇಲೆ ನೋಡಿ ಮಿರ್ಚಿ ಎಲ್ಲ ದೊಡ್ಡದಿರೋದೆಲ್ಲ ಸೈಡಿಗೆ ಎತ್ತಿಕ್ಬಿಟ್ಟು ಇದು ನನಗಿರಲಿ, ಇದು ನಾನು ತಿಂತೀನಿ ಅಂತ ಹೇಳ್ದೆ. ಸರಿ ಆಯಿತು ಅಂದೆ. ಮತ್ತು ನೋಡಿ ಇವಾಗ ಮತ್ತೆ ಹಾಕ್ಕೊಂಡು ಒಂದು ಸ್ವಲ್ಪ ಅದರಲ್ಲಿ ಕಿತ್ಕೊಂಡು ತಿಂದು, ಅಯ್ಯೋ ಇದು ರಾತ್ರಿಗೆ ಬರುತ್ತಲ್ವ ಅಂತ ಹೇಳ್ಬಿಟ್ಟು ಮತ್ತೆ ಎತ್ತಿಟ್ಟು ಹೋದ. ಆ ಥರ ಮಾಡ್ತಾನೆ. ಆಮೇಲೆ ಇಲ್ಲಿ ಬಜ್ಜಿ ಕೂಡ, ಅಂದರೆ ಈರುಳ್ಳಿ ಬಜ್ಜಿ ಅಲ್ಲ, ಆಲೂಗಡ್ಡೆ ಆಮೇಲೆ ಸೌತೆಕಾಯಿ ಬೋಂಡ ಎರಡೂ ಕೂಡ ಹಾಕಿದ್ದೀನಿ. ಎರಡು ಕೂಡ ರೆಡಿ ಆಗ್ತಾ ಇದ್ದಾವೆ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದರಲ್ಲೂ ಕೂಡ ಮಳೆ ಬರೋ ಟೈಮಲ್ಲಿ ಈ ರೀತಿ ಬಿಸಿ ಬಿಸಿಯಾಗಿ ಯಾರಾದರೂ ಮಾಡಿಕೊಟ್ಬಿಟ್ರೆ ಆಹಾ ಅಂತ ಹೇಳ್ಬಿಟ್ಟು ಟೀ ಜೊತೆ ತಿನ್ಬೋದು. ನಂಗೆ ತುಂಬ ಇಷ್ಟ. ಲಾಸ್ಟಲ್ಲಿ ಈರುಳ್ಳಿ ಬಜ್ಜಿ ಹಾಕಿದ್ದೀನಿ. ಈರುಳ್ಳಿ ಬಜ್ಜಿ ಏನಂದರೆ ಸ್ವಲ್ಪ ಮೇಲ್ಗಡೆ ಹಿಟ್ಟು ಉದುರಿಸ್ಕೊಂಡು ಹಾಗೆ ಕಲಿಸ್ಕೋಬೇಕು, ನೀರನ್ನ ಮಿಕ್ಸ್ ಮಾಡಬಾರ್ದು. ಯಾಕಂದರೆ ಈರುಳ್ಳಿಯಲ್ಲೇ ನೀರು ಅಂದರೆ ನೀರಿನ ಅಂಶ ಇರುತ್ತಲ್ವ, ಹಾಗಾಗಿ ನೀರನ್ನು ನಾವು ಮಿಕ್ಸ್ ಮಾಡಲಿಲ್ದಂಗೆ ಕಲಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನಿಮಗೆ ಖಾರ ಬೇಕಂದ್ರೆ ಒಂಚೂರು ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಖಾರ ಖಾರ ಒಂಚೂರು ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಕಲರ್ ಚೇಂಜ್ ಆಗಿಬಿಡುತ್ತಲ್ವ, ಕಲರ್ ಚೇಂಜ್ ಆದಾಗ ಇದು ಕ್ರಿಸ್ಪಿ ಆಗಿದೆಯೋ ಇಲ್ಲೋ ಅನ್ನೋದೇ ಸ್ವಲ್ಪ ಡೌಟ್ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪನೇ ಖಾರದ ಪುಡಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ, ಹಾಗೆ ಗರಿಗರಿಯಾಗಿ ತಿನ್ನೋದಕ್ಕೆ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕೂಡ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಮಾಡಿ ಮಕ್ಕಳಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಿನ್ನೋ ಹಾಗಿದ್ರೆ ತಿಂತೀನಿ, ಇಲ್ಲಾಂದರೆ ಹಾಗೆ ಸುಮ್ಮನಾಗ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರಿಗರಿಯಾಗಿ. ಅದು ನೋಡ್ತಾ ಇದ್ರೇ ಹಾಗೆ ತೊಗೊಂಡು ಬಾಯಲ್ಲಿ ಹಾಕ್ಕೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ಅಕಸ್ಮಾತ್ ಇನ್ನೂ ಕ್ರಿಸ್ಪಿ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತೆಗಿಬೋದು ಎಣ್ಣೆಲಿಂದ. ನನಗೆ ಯಾಕೋ ಕ್ರಿಸ್ಪಿನೆಸ್ ಸಾಕು ಅಂತ ಅನ್ನಿಸ್ತು. ಮತ್ತು ಇದು ನೋಡಿ ಎಲ್ಲ ನಾನು ನೀಟಾಗೆಲ್ಲ ಒಂದೊಂದು ಸೈಡ್ ಎಲ್ಲ ಕ್ಲೀನಾಗಿ ಹಾಕೋಣ ಅಂತ ಅಂದರೆ ಎಲ್ಲ ಮಿಕ್ಸಪ್ ಮಾಡ್ತಾರೆ ನಮ್ಮ ಮನೇಲಿ. ಎಲ್ಲ ನೀಟಾಗಿ ಇಟ್ಟು ಹಾಕೋಣ ಅಂತಂದರೆ ಮತ್ತು ಎಲ್ಲದನ್ನು ಮತ್ತೆ ನೀಟಾಗಿ ಜೋಡಿಸ್ಕೊಂಡು ಮತ್ತು ಇದನ್ನು ಪ್ಲೇಟಿಗೆ ಹಾಕಿದೆ. ಸೊ ಈ ರೀತಿ ನಮ್ಮ ಮನೇಲಿ ಸ್ಯಾಟರ್ಡೆ ಅನ್ನೋದು. ಸೊ ನಿಮ್ಮ ಮನೇಲಿ ಯಾವ ರೀತಿ ಸ್ಯಾಟರ್ಡೆ ಅನ್ನೋದು ನೀವು ಅಂದರೆ ಇರ್ತೀರಾ, ಸ್ಯಾಟರ್ಡೆ ಏನು ಸ್ಪೆಷಲ್ ಮಾಡ್ತೀರಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಮಕ್ಕಳದೇ ಆರ್ಭಟ ಮನೇಲಿ. ಅವ್ರಿಗೇನು ಬೇಕೋ ಅವ್ರಿಗೇನು ಇಷ್ಟನೋ ಅದನ್ನೆಲ್ಲ ಮಾಡಿಕೊಡೋದ್ರಲ್ಲೇ ತಾಯಂದ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ನಾನು ಕೂಡ ಹಾಗೇ ಸ್ಯಾಟರ್ಡೆ ಮಾತ್ರ ಬ್ಯುಸಿ, ಮತ್ತು ಸಂಡೇ ಎಲ್ಲ ಇರುತ್ತೆ ಅದು ಇದು ಏನಾದರೂ ಮಾಡಿಕೊಡೋದು. ಬಟ್ ಸ್ಯಾಟರ್ಡೆ ಈ ಥರ ಸ್ನ್ಯಾಕ್ಸ್ ಐಟಮ್ಸ್ ಅವೆಲ್ಲ ಮಾಡ್ಕೋತೀವಿ. ಸಂಡೇ ಒಂದು ಸ್ವಲ್ಪ ಕಡಿಮೆನೇ ನಾವು ಮಾಡ್ಕೊಳೋದು. ಸಂಡೇ ಸ್ಪೆಷಲ್ ಆ ಥರ ಏನೂ ಅಷ್ಟೊಂದು ಮಾಡ್ಕೊಳಲ್ಲ. ಸ್ವೀಟ್ ಐಟಮ್ಸ್ ಅಷ್ಟೊಂದು ಯಾರೂ ಕೂಡ ನಮ್ಮ ಮನೇಲಿ ಇಷ್ಟಪಡಲ್ಲ. ಈ ಥರ ಖಾರದ item, crispy item, snacks items ಈ ಥರದ್ದು ಇಷ್ಟಪಡ್ತಾರೆ. ನನಗೆ ಇವಾಗ ಇವಾಗ ಸ್ವಲ್ಪ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಯಾಕಂದರೆ ಫೇಸ್ ಮೇಲೆ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿದ್ವು ಬರೀ ಎಣ್ಣೆಯಲ್ಲಿ ಇರೋದು ತಿಂದು ತಿಂದು. ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ. ಆವಾಗಿಂದ ಸ್ವಲ್ಪ ಪರವಾಗಿಲ್ಲ, ಫೇಸ್ ಒಂದು ಸ್ವಲ್ಪ ನೋಡೋ ಹಾಗೆ ಆ ಥರ ಕಾಣ್ತಾ ಇದೆ. ಆ ಪಿಂಪಲ್ಸ್ ಇಲ್ದೇ ಸ್ವಲ್ಪ ಫ್ರೀ ಅಂತ ಅನ್ನಿಸ್ತಾ ಇದೆ. ಲಾಸ್ಟಲ್ಲಿ ನನ್ನ ಮಗಳಿಗೆ ಫಿಂಗರ್ ಚಿಪ್ಸ್ ಕೂಡ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಕೊಟ್ಟೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.